ಇನ್ಸ್ಟಿಟು ಅಂದರೆ ಮೊದಲು ನಾನು ಮನೆಗಳು ತರಬೇಕಾದಾಗ ಎಸ್ ಸಿ ಎಸ್ ಟಿ ಮತ್ತು ಸ್ಲಮ್ಮು ಸ್ಲಮ್ ಡಾಲರ್ಸ್ಗೆ ಮನೆಗಳು ಅಂತೇಳಿ ತಂದ್ವಿ ಅದಾದ ಏಳ್ನೂರು ಆಯಿತು ಅದನ್ನು ಸಾವಿರದ ಎಂಟಕ್ಕೆ ಮಾಡಿಸಿ ಇನ್ಸ್ಟಿಟ್ಯೂ ಅಂತ ಹೇಳಿದ್ರೆ ಯಾರಿಗೆ ಬೇಕಾದರೂ ಕೊಡ್ಬೋದು ಅಂದರೆ ಕೊಡಬೇಕಾದ ಸಿಗೂ ಕೊಡಬೇಕು ಎಸ್ ಟಿಗೂ ಕೊಡಬೇಕು ಅಷ್ಟೇ ದೊಡ್ಡ ಪ್ರಮಾಣದ ಬೇರೆ ಮನೆಗಳನ್ನ ಬೇರೆ ಕೊಡಬೇಕು ಬಹುಶಃ ಇವತ್ತು ನಾನು ಮನೆಗಳ್ನ ಹೋಗಿ ನೋಡಿದ್ದೀನಿ ಇವತ್ತು ನನಗೂ ಕೂಡ ವಾಸ ಮಾಡ್ಬೇಕಲ್ಲಿ ಅಂತಕ್ಕಂಥ ಆಸೆ ಆಗಿದೆ ಅಷ್ಟರ ಮಟ್ಟಿಗೆ ಮನೆಗಳಿದೆ ಅಷ್ಟು ಚೆನ್ನಾಗಿ ಮನೆಗಳಿದೆ ಇದರಲ್ಲಿ ಒಂದು ದೊಡ್ಡ ಕೊಡುಗೆ ನಮ್ಮ ಸರ್ಕಾರದ್ದು ಅಂತ ಹೇಳಿದ್ರೆ ಇವತ್ತು ನಾವು ಮುಖ್ಯಮಂತ್ರಿಗಳನ್ನ ನೆನೆಸ್ಬೇಕಾಗ್ತದೆ ಕಾರಣ ಏನಂದರೆ ಇದು ಕೊನೆ ಪಕ್ಷ ಪತ್ರಿಕೆಯ ಪತ್ರಿಕೆಯವ್ರ ಮುಖ್ಯ ವರ್ತಮಾನ ತಲುಪಿ ಸಮಾಧಾನ ತರಲಿ ಅಂತೇಳಿ ಮೂಡ ಮೂಡ ಅನ್ನೋದೊಂದು ಈ ಒಂದು ದೊಡ್ಡ ಬೆಟ್ಟ ಮಾಡಿ ಕೂಡಿಸಿದ್ರಿ ಇಲ್ಲಿ ಏನಾಗಿದೆ ಅಂದರೆ ನಾವು ಸಾವಿರ ಎಂಟು ಮನೆಗೆ ಐದು ಲಕ್ಷದ ಹನ್ನೆರಡು ಸಾವಿರ ಅಲ್ಲ ಐದು ಸಾವಿರದ ಐ ಐದು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಒಂದು ಮನೆಗೆ ಈಗ ತೀರ್ಮಾನ ಮಾಡಿರ್ತಕ್ಕಂಥದ್ದು ಸರ್ಕಾರಿ ಆದೇಶ ಪ್ರಕಾರ ಒಂದು ಲಕ್ಷ ಕಟ್ಟಿದ್ರೆ ನಾಲ್ಕು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿನ ಫ್ರೀಯಾಗಿ ಕೊಡ್ತಕ್ಕಂಥದ್ದು ಅಂದರೆ ಅವ್ರ ಮನೆಯೇ ಅಲಾಟ್ ಮಾಡ್ತಕ್ಕಂಥದ್ದು ಇದಕ್ಕೆ ಈಗಾಗಲೇ ಡೆಡ್ ಲೈನ್ ಫಿಕ್ಸ್ ಮಾಡಿರ್ತಕ್ಕಂಥದ್ದು ಡಿಶೆಂಬರ್ ಒಳಗಾಗಿ ನೂರು ಸಾವಿರದ ಎಂಟು ಮನೆಯನ್ನು ಕೂಡ ಕಂಪ್ಲೀಟ್ ಮಾಡಬೇಕು ಅಂತಕ್ಕಂಥದ್ದು ನಿರ್ಧಾರ ಆಗಿರ್ತಕ್ಕಂಥವ್ರು ಈಗ ಸುಮಾರು ಐ ಒಂದು ಆರುನೂರು ಮನೆಗಳು ಈಗಾಗಲೇ ಮುಗಿದಿದೆ ಆರುನೂರು ಮಗನ ಮನೆಗಳಲ್ಲಿ ನಾವು ಯಾವ ಪ್ರಮಾಣದಲ್ಲಿ ಲಂಚಿಕೆ ಮಾಡಬೇಕು ಅಂತ ಹೇಳಿದ್ರೆ ಎಸ್ಸಿಗೆ ಮುನ್ ಮುನ್ನೂರ ಎರಡು ಎಸ್ ಟಿಗೆ ನೂರ ಒಂದು ಒ ಬಿ ಸಿಗೆ ನೂರ ಐವತ್ತೆರಡು ಮೈನಾರಿಟಿಗೆ ಮುನ್ನೂರೈವತ್ಮೂರು ಬೇರೆಯವರಿಗೆ ಇತರೆ ಜಾತಿಯವರಿಗೆ ನೂರು ಒಟ್ಟು ಸಾವಿರದ ಎಂಟು ಮನೆಗಳನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಇಲ್ಲಿವರೆಗೆ ಮನೆಗಳು ಯಾರಿಗೂ ಕೂಡ ಅಲೋ ಯಾರಿಗೂ ಕೂಡ ಮುಂಜೂರಾತಿ ಆಗಿಲ್ಲ ಕಾರಣ ಏನಂದರೆ ಇವನ್ನ ಮನೆಗಳನ್ನ ಕಟ್ಟಬೇಕಾದಾಗ ಡಿಮಾಂಡ್ ಇದೆಯೋ ಇಲ್ವೋ ಅಂತಕ್ಕಂಥ ಅನುಮಾನ ಬಂದ ಹಿನ್ನೆಲೆಯಲ್ಲಿ ನಾವೇನು ಮಾಡಿದ್ವಿ ಎಲ್ಲರಿಗೂ ಕೂಡ ಫಲಾನುಭವಿ ಕರ್ದು ಹತ್ತತ್ತು ಸಾವಿರ ಕಟ್ಟಿ ಅಪ್ಲಿಕೇಶನ್ ಹಾಕಿ ಅಂತೇಳಿ ಹೇಳಿದ್ವಿ ಹತ್ತು ಹತ್ತು ಸಾವಿರ ಕಟ್ಟಿ ಅಪ್ಲಿಕೇಶನ್ ಭಾಳ ಜನ ಹಾಕಿದ್ದಾರೆ ಅವೆಲ್ಲರೂ ಕೂಡ ಈ ನಾವು ನಾವು ನಂಬರ್ ಹೇಳಿದ್ವಲ್ಲ ಅದರ ವ್ಯಾಪ್ತಿನಲ್ಲೇ ಬರಬೇಕು ಅದನ್ನು ಯಾವ ರೀತಿ ಅಂತಂದರೆ ಸಿ ಎಮ್ ಸಿ ಎಮ್ ಸಿಗ ಬಂದಿರತಕ್ಕಂಥ ಅಪ್ಲಿಕೇಶನ್ಗಳನ್ನು ಅದನ್ನು ಅದು ಅದನ್ನು ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ ಈ ಬೋರ್ಡ್ಗೂ ಕೂಡ ಕೆಲವು ಅಪ್ಲಿಕೇಶನ್ಗಳು ಹೋಗಿದೆ ಸ್ಲಮ್ ಬೋರ್ಡ್ಗೆ ಹೋಗಿದೆ ಆ ಸ್ಲಮ್ ಬೋರ್ಡ್ಗನ್ನ ಬರ್ತಕ್ಕಂಥದ್ದನ್ನ ಅಪ್ಲಿಕೇಶನ್ ಎಲ್ಲದೂ ಕೂಡ ತರಿಸಿ ಫಲಾನುಭವಿಗಳನ್ನ ಗುರುಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಈಗ ಈಗ ಅದನ್ನು ಮುಂದಿನ ಮೀಟಿಂಗ್ ಅಂದರೆ ಅಂದ್ರೆ ಎಂಟತ್ತು ದಿವ್ಸಲ್ಲೇ ಒಂದು ಮೀಟಿಂಗ್ನಲ್ಲೇ ಹದಿನೈದು ಹದಿನಾರಕ್ಕೆ ಕರೆದು ಅಷ್ಟೊಳಗೆ ತರ್ತೀರ ನೀವು ಸ್ಲಮ್ ಬೋರ್ಡ್ನವರೆಲ್ಲರೂ ನೀವು ತಂದ ತಕ್ಷಣ ಮೀಟಿಂಗ್ ಮಾಡಿ ಈ ಸಾವಿರದ ಎಂಟು ಮನೆಯನ್ನು ಕೂಡ ಅಲಾಟ್ ಮಾಡ್ತೀವಿ ಈಗ ನಾನು ನಿಮ್ಮನ್ನು ಯಾಕೆ ಕರೆದಿದ್ದು ಅಂತ ಹೇಳಿದ್ರೆ ಸಾವಿರದ ಎಂಟು ಮನೆಗೆ ಯಾರಾದರೂ ಅಪೇಕ್ಷೆ ಇದ್ದು ಫಲ ಫಲ ಅರ್ಜಿ ಹಾಕೋದಿಕ್ಕೆ ಅಪೇಕ್ಷೆ ಇದ್ದಂಥವ್ರು ಯಾರು ಬೇಕಾದರೂ ಕೂಡ ಅರ್ಜಿ ಹಾಕ್ಬೋದು ಅರ್ಜಿ ಹಾಕಿದ್ದಾದಮೇಲೆ ಅದಕ್ಕೆ ಒಂದು ಕಾಲ ಲಿಮಿಟ್ ಮಾಡಿ ಮನೆಗಳನ್ನ ಹಂಚುವಂಥ ಕೆಲಸವನ್ನು ಮಾಡ್ತೀವಿ ಸಾವಿರದ ಎಂಟು ಮನೆಗೆ ಈಗೇನು ಹತ್ತತ್ತು ಸಾವಿರ ಕಟ್ಟಿದ್ದಾರೆ ಅದು ಹತ್ತು ಹತ್ತು ಸಾವಿರ ಕಟ್ಟಿರ್ತಕ್ಕಂಥದ್ದು ಅವರು ಓನ್ಲಿ ಓನ್ಲಿ ಇಂಟೆನ್ಷನ್ ಫಾರ್ ಹೌಸ್ ಮನೆ ಬೇಕು ಅಂತೇಳಿ ಕೇಳೋದಕ್ಕೋಸ್ಕರ ಹತ್ತು ಸಾವಿರ ನಾವು ಏನೋ ಅವರು ತೊಂಬತ್ತೊಂಬತ್ತು ಸಾವಿರ ತೊಂಬತ್ತು ಸಾವಿರ ಕಟ್ಟಿದರೆ ಅವರು ಅವ್ರ ಅರ್ಹರಾಗಿದ್ದರೆ ಸಬಿಟ್ಟಿಗೆ ತೀರ್ಮಾನ ಮಾಡಿದ್ರೆ ಮನೆಗಳಿಲ್ಲದೇ ಇದ್ದರೆ ಅವ್ರಿಗೆ ಮನೆಗಳನ್ನ ಕೊಡ್ಕಂಥದ್ದು ಆದರೆ ಈ ಥರದವರು ಅಕಸ್ಮಾತ್ ಅವ್ರೇನಾದ್ರೂ ಹದಿನೈದು ದಿವ್ಸ ಸೊಡ್ಗಾಗಿ ದುಡ್ಡು ಕಟ್ಟೋದಕ್ಕೆ ಮುಂದೆ ಬರದಲ್ಲೇ ಇದ್ದರೆ ಅವ್ರ ಹತ್ತು ಸಾವಿರ ರೂಪಾಯಿನ ವಾಪಸ್ ಕೊಟ್ಟು ಅದೇ ಜ ವಾಪಸ್ ಕೊಟ್ಟು ಸೈಟನ್ನು ಬೇರೆಯವ್ರಿಗೆ ಅಲಾಟ್ ಮಾ ಮನೆಗಳನ್ನ ಬೇರೆ ಅಲಾ ಅಲಾಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂದರೆ ಎಲ್ಲೋ ಒಂದು ಕಡೆಗೆ ಕಗ್ಗಂಟಾಗಿದ್ದಂಥದ್ದು ಸಾವಿರದ ಎಂಟು ಮನೆಗಳು ಕೂಡ ಇವತ್ತು ಅಲಾಟ್ಮೆಂಟಿಗೆ ನಾವು ತೀರ್ಮಾನ ಮಾಡಿದ್ದೀವಿ ಈಗ ತೀರ್ಮಾನ ಮಾಡೋಕ್ಕೆ ಮುಖ್ಯನ ನಾವು ಎಷ್ಟು ಜನ ಎಸ್ ಸಿ ಟು ಎಸ್ ಟಿ ಎಷ್ಟು ಒ ಬಿ ಸಿ ಮೈನಾರಿಟಿ ಆ್ಯಂಡ್ ಅದರ್ಸು ಇವರೆಲ್ಲರಿಗೂ ಎಷ್ಟೆಷ್ಟು ಇದೆಯೋ ಅವರೆಲ್ಲರೂ ಕೂಡ ಅರ್ಜಿಗಳನ್ನ ಹಾಕ್ಬೋದು ಹಾಕ್ತಕ್ಕಂಥವ್ರು ಈಗ ಆಗ್ತಕ್ಕಂಥವ್ರು ಅರ್ಜಿ ಹಾಕ್ತಕ್ಕಂಥವ್ರು ಒಂದು ಲಕ್ಷ ಕಟ್ಟಬೇಕು ಒಂದು ಲಕ್ಷ ಕಟ್ಟಿದರೆ ನಾಲ್ಕು ಲಕ್ಷದ ಹದಿನಾಲ್ಕು ಸಾವಿರ ಫ್ರೀ ಆಗ್ತದೆ ಇದು ಒಂದು ಎರಡನೇದು ಹತ್ತು ಸಾವಿರ ಕಟ್ಟಿರ್ತಕ್ಕಂಥವ್ರಿಗೆ ಇದು ತೊಂಬತ್ತು ಸಾವಿರ ಕಟ್ಟಿದ್ರೆ ಸೇರಿಸಿ ಕಟ್ಟಿದರೆ ಅವ್ರ ಮನೇನು ಕೂಡ ಪರಿಶಿಷ್ಟ ಕನ್ಸಲ್ಟೇಷನ್ ಬರುತ್ತೆ ಅದು ಬಂದ ಮೇಲೆ ಅಲಾಟ್ಮೆಂಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ಇದು ಇದು ಪ್ರಚಾರ ವ್ಯಾಪಕವಾಗಿ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ